ನಮಸ್ಕಾರ, ನಿಮ್ಮ ಹೆಸರಣ್ಣ?
ಹಾಂ, ಶಿವಕುಮಾರ್ ಅಂತ.
ಇದು ಯಾವ ಊರಣ್ಣ?
ಗುಮ್ಗೇರಿ, ಕುಷ್ಟಗಿ ತಾಲೂಕು ಗುಮ್ಗೇರಿ. ಹ್ಞೂ.
ನೀವು ನಿಮ್ಮ ಹತ್ರ ಈ ಕುರಿಗಳು ಎಷ್ಟು?
ಇವು ಮರಿ ಪರಿ ಕಲ್ತು ಒಂದು 30 ಅದಾವ.
ಎಷ್ಟು ಅದಾವಣ್ಣ?
30 ಅದಾವ.
30 ಅದಾವ.
ಹ್ಞೂ.
ಅಂದ್ರೆ ಈ ತರ ಶೆಡ್ ಮಾಡಿರ್ತಾರ ಅವ್ರು, ಟಗರ್ ಮರಿ ಸಾಕಾಣಿಕೆ ಮಾಡ್ತಾರ.
ಹಾಂ ಹಾಂ, ಟೈರ್ ಮರಿ ಸಾಕಾಣಿಕೆ ಏನದ.
ನೀವು ಈ ಕುರಿ ಸಾಕ್ಬೇಕಂತ ಯಾಕೆ ಅನ್ಸ್ತೇನೆ?
ಇಲ್ಲ, ನೀರ್ಲಿಂತ್ರ ಸ್ವಲ್ಪ ಲಾಭ ಜಾಸ್ತಿ ಐತೆನ, ಒಂದೇದು ಖರ್ಚು ಕಮ್ಮಿ.
ಹಾ, ಅಂದ್ರೆ ಜಾಸ್ತಿ ಜನ ಕುರಿ ನೋಡ್ತೀವಲ್ಲ ನಾವು, ಅವ್ರು ಏನ್ ಮಾಡ್ತಾರೆ, ಹೊರಗಡೆ ಬಿಟ್ಕೊಂಡು ಮೇಯ್ಸಕ್ ಹೋಗ್ತಾರೆ.
ಹ್ಞೂ ಹ್ಞೂ. ಹೊರಗಡೆನು ಹೊರಗಡೆ ಹೋಗ್ತಾವಣ್ಣ, ಒಂದು ಒಂದು 2-3 ತಾಸು ಹಂಗೆ ಹೋಗ್ತಾವ ಹೊರಗಡೆ.
ನೀವಂದ್ರೆ ಹೊರಗಡೆ ಬಿಟ್ರೆ ನಿಮ್ ಶೆಡ್ ಆಗಿರ್ತಾರೆ.
ಆಮೇಲೆ ಸಾಯಂಕಾಲ ಒಂದು 5-6, 6, 5:30, 4:30 ಹಿಂಗೆ ಟೈಮ್ ಬಂದ್ಬಿಡ್ತಾವ. ಇಲ್ಲೇ ಮೇಯಿಸ್ತೀವಿ ಆಲ್ಮೋಸ್ಟ್ ಎಲ್ಲ. ಅಂದ್ರೆ ಈಗ ಬೇಸಿಗೆ ಅಲ್ಲ, ಹೊರಗಡೆ ಹೋಗ್ತಾವ, ಹಂಗೆ ಥರ ಏನಿಲ್ಲ.
ಅಂದ್ರೆ ಅಣ್ಣ, ಇವಾಗ ಹೊರಗಡೆ ಬಿಟ್ಟು ಮೇಯ್ಸಕ್ ಚೆನ್ನಾಗಲ್ಲ, ನಾವು ಏನು ಇಲ್ಲಿ ಒಳಗೆ ಶೆಡ್ ಒಳಗಡೆ ಹಾಕಿ
ಇದು ಅಣ್ಣ ಹೊರಗಡೆ ಬಿಟ್ರೆ ಮೇಯ್ಸಿದ್ರೆ ಅಡ್ಡಿ ಇಲ್ಲ, ಅಡ್ಡಿ ಇಲ್ಲ.
ಅಡ್ಡಿ ಇಲ್ಲ.
ಹೊರಗಡೆ ಬಿಟ್ಟು ಮೇಯ್ಸಿದ್ರೆ.
ಅಂದ್ರ ಬೇರೆ ಕುರಿಗೆ ಬೇರೆ ಕುರಿಗಳಿಗೆ ಕಂಪೇರ್ ಮಾಡಿದ್ರೆ ನಿಮ್ ಕುರಿ ದಷ್ಟಪುಷ್ಟವಾಗಿ ಅದಾವಣ, ನೋಡಿದ್ರೆ ಚೆನ್ನಾಗ್ ಅದಾವಣ.
ಹಾಂ,
ಯಾವ ರೀತಿ ಫೀಡ್ ಕೊಡೋದಾಗಿರ್ಬೋದು, ಬೆಳಗ್ಗಿಂದ ಯಾವ ತರ?
ಇಲ್ಲ ಅಣ್ಣ, ಬೆಳಗ್ಗೆ ಅವಕ್ಕೆ ನಾವು ರೇಷ್ಮೆ ಒಂದು ಅಗಸಿ ಅವನ್ನ ಕಟಾವು ಮಾಡಿ ಕೊಡ್ತೀವಿ. ಸಾಯಂಕಾಲ ಮಾಡ್ತೀವಿ. ಮಧ್ಯಾಹ್ನ ಕಡೆ ಐತಿ ಹೊರಗಡೆ ಅಡ್ಡಾಡಿ ಬರ್ತಾವೆ. ಎರಡು ಟೈಮ್ ಕೊಡ್ತೀವಿ. ಒಂದು ನೈಟ್ ಸಾಯಂಕಾಲ ಏನೈತಿ ಒಂದು ಕಾಳು ಹಾಕ್ತೀವಿ ಅವಕ್ಕೆ. ಕಾಳು ಫುಡ್, ಕಾಳು ಅಂದ್ರೆ ಮೆಕ್ಕೆಜೋಳ, ಸ್ವಲ್ಪ ಏನಾರು ಇಳಿದ ಕುರಿಗಳು ಸ್ವಲ್ಪ ಶೇಂಗದ ಹಿಂಡಿ ಹಾಕಿರ್ತೀವಿ ಆಲ್ಮೋಸ್ಟ್ ಆಲ್.
ಇವಾಗ ಈಗ ಕೆಳಗಡೆ ಇರ್ತಾವಣ ಕುರಿಗಳೇನು ಮೇಲೆ ಶೆಡ್ ಆಗಿರ್ತಾವ.
ಇಲ್ಲ ಅಣ್ಣ, ಮೇಲ್ಗಡೆನೇ ಇರೋದು. ಹ್ಞೂ, ಶೆಡ್ನಾಗೆ ಇರೋದು.
ಈಗ ಈ ಶೆಡ್ ಮಾಡಿದಾಗ್ಲಿಂದ ಈ ಟಗರ್ ಮರಿ ಅಂತ ಸಾಕಾಣಿಕೆ ಮಾಡಿ
ಹ್ಞೂ. ಹಾಂ, ಒಂದು ಒಂದು ಬ್ಯಾಚ್ ಕೊಟ್ಟಿವಿ ಒಂದು ಟೈಮ್ ಒಂದು 21 ಟೈರ್ ಮರಿ ಕೊಟ್ಟಿವಿ.
21 ಟಗರ್ ಮರಿ ಒಂದ್ ಬ್ಯಾಚ್ ತೆಗ್ದಿರಿ ಅವಾಗ ಇದ್ರಾಗ, ಅದು ಹೆಂಗ ನಾವು ಲಾಭ ಅನ್ಸ್ಕೋಣ?
ಹ್ಞೂ, ಹಾಂ ಹಾಂ ಕೊಟ್ಟಿವಿ. ಹಾಂ.
ಅದು
ಹ್ಞೂ, ಲಾಭ ಅನ್ಸ್ತೇನೆ ಒಂದು.
ನೀವು ಒಳ್ಳೆ ತಂದು ಹಾಕಿಬೇಕಣ್ಣ
ಹಾಂ, ಹಾಕ್ಯಬೇಕಣ್ಣ, ಇನ್ನೂ ಒಂದು ಮಂತ್ ತಂದು ಹಾಕ್ಯಬೇಕು. ಹ್ಞೂ, ಇನ್ನೊಂದು ತಿಂಗಳೊಳಗೆ ತಂದು ಹಾಕ್ಯಬೇಕಂತ.
ಅವಾಗ ಒಂದ್ ವಿಡಿಯೋ ಮಾಡಮಣ.
ಹಾಂ,
ಇದ್ರೊಳಗೆ ಟಗರ್ ಮರಿ ಅದಾವಣ, ಈ ಕುರಿ ಇದಿರವು
ಅದಾವಣ್ಣ, ಒಂದು 6 ಅದಾವಣ್ಣ, ಕುಳಿದ್ರು 6 ಅದಾವ ನಮ್ಮ.
ಇದೊಂದು ಟಗರ್ ಮರಿ ಇರ್ತಾನೆ. ಈ ಟಗರ್ ಮರಿ ಬಗ್ಗೆ ಸ್ವಲ್ಪ ತಿಳ್ಸೋಣ.
ಹ್ಞೂ,
ಈ ತೀರಾ ಮರಿ ಅಂದಾಜು ಎಷ್ಟು ಮರಿ?
ಇದೇನ ಒಂದು 7,500ರಿಂದ 8,000 ಮೇಲೆ ಹೋಗ್ತಾನೆ.
8,000.
7.5ಲಿಂದ ಸ್ಟಾರ್ಟಿಂಗ್ 8, 8.5 ಮಟ್ಟ ಹೋಗ್ತಾನೆ ಈ ಸದ್ಯ ಈ ಮಾರ್ಕೆಟ್, ಸದ್ಯ ಮಾರ್ಕೆಟ್.
ಈಗ ನಿಮ್ಮ ಅನಿಸಿಕೆ ಇದು ಕರೆಕ್ಟ್ ಆಗಿ ಬೆಳೆದೈತೆ ಅನಿಸ್ತೈತೆ ಅಂದ್ರೆ ಇನ್ನೂ ಚೆನ್ನಾಗಿ ಗ್ರೋತ್
ಹಾಂ, ಒಂದು 3 ತಿಂಗಳ ಮೇಲೆ ಐತಿ ಇದು. ಹ್ಞೂ, ಚೆನ್ನಾಗಿ ಬರ್ತೈತೆ, ಆ ಥರ ಏನಿಲ್ಲ. ಹಾಂ, 3 ತಿಂಗಳದ್ದು ಐತ್ರಿ ಮರಿ.
ಅಂದ್ರೆ ಇವಾಗ ಇಷ್ಟೆಲ್ಲ ಟಗರ್ ಮರಿ ಅದಾವಲ್ಲಣ್ಣ, ಇದಕ್ಕ ಅಲ್ಲ ಕುರಿ ಅದಾವಲ್ಲಣ್ಣ, ಇದಕ್ಕೆ ಟಗರ್ ಮರಿ ಅದಾವ, ಟಗರ್ ಮರಿ ಹಾಕಿರ್ತಾರೆ
ಹ್ಞೂ. ಹಾಂ, ಅದಾವಣ್ಣ, ಇಲ್ಲಿ ಐತಿ ಇದು ಇದ ಟ್ಯಾಗ್ರಣ್ಣ.
ಅಂದ್ರೆ ಬೀಜ ಟಗರ್ ತರ ಇದು.
ಹಾಂ, ಬೇಸಿ ಟ್ಯಾಗ್ರಣ್ಣ ಅದು.
ಈಗ ನೆಕ್ಸ್ಟ್ ಇರ್ಲಿ ಬಿಡೋಣ. ನೆಕ್ಸ್ಟ್ ಟಗರ್ ಮರಿ ಹಾಕ್ತೀವಿ ಅಂದ್ರಲ್ಲ, ಅಂದಾಜು ಎಷ್ಟು ಮರಿ ಹಾಕ್ಬೇಕಂತ ಮಾಡ್ರಿ ಅಣ್ಣ?
ಹ್ಞೂ, ಒಂದು 30ರಿಂದ 40 ಮಟ್ಟ ತರ್ಬೇಕು ಅನ್ನೋದೈತಿ.
30ರಿಂದ 40 ಮರಿ.
ಹ್ಞೂ,
ಸ್ವಲ್ಪ ಶೆಡ್ ಅನ್ನು ತೋರ್ಸೋಣ, ಶೆಡ್ನ ಬಗ್ಗೆ ಸ್ವಲ್ಪ ಮ್ಯಾಲೆ ನೋಡೋಣ.
ಬಾ.
ಶೆಡ್ ಮಾಡಿ ಎಷ್ಟು ತಿಂಗಳು ಆಯ್ತಣ್ಣ?
ಇದು ಒಂದು 7.5 ತಿಂಗಳು ಅದ.
7.5 ತಿಂಗಳು.
7.5 ತಿಂಗಳು ಐತಿ.
ಈಗ ಉದ್ದ ಎಷ್ಟೈತೆ ಅಣ್ಣ ಶೆಡ್ ಇದು?
ಇದು ಉದ್ದಣ 42 ಐತಿ, ಅಗಲ 24 ಐತಿ.
ಆಗಲೇ 24.
ಹಾಂ.
ನಿಮ್ಗೆ ಅಂದಾಜು ಖರ್ಚು ಎಷ್ಟಾಗಿರ್ಬೋದು ನಿಮ್ಗೆ?
ಇದು ಒಂದು 10.5ರಿಂದ 11 ಮಟ ಮಾತ್ರ ಇದು. ಅದು ಒಂದು ಸ್ಟೋರೇಜ್ ರೂಮು, ಆಮೇಲೆ ಇದು ಶೆಡ್ಡಿಂದು.
ಅಂದ್ರೆ ನೀವು ಫಸ್ಟಿಗೆ ಸ್ಟಾರ್ಟಿಂಗ್ ಟಗರ್ ಮರಿ ಸಾಕಾಣಿಕೆ ಮಾಡ್ತೀರಾ?
ಹಾಂ, ಟೈರ್ ಸಾಕಾಣಿಕೆ ಎತ್ತೆ ಅಣ್ಣ, ಒಂದು ಬ್ಯಾಚ್ ಕೊಟ್ಟಿದ್ದೀವಿ.
ಅದಲ್ಲ ಅಣ್ಣ, ಈ ಶೆಡ್ ಮಾಡೋದಕ್ಕೆ ಮುಂಚೆ.
ಹ್ಞೂ. ಇಲ್ಲ ಅಣ್ಣ, ಅದೇ ಹತ್ರ ಎಲ್ಲ ಕುರಿ ಇದ್ದು.
ಕುರಿ ಇದ್ವು.
ಕುರಿ ಇದ್ದು ಅಣ್ಣ.
ನೀವು ಈ ಶೆಡ್ ಮಾಡ್ಬೇಕಂತ ಹೆಂಗ್ ನಿಮ್ಮ ಮನಸ್ಸಿಗೆ ಬಂತ?
ಇಲ್ಲ ಅಣ್ಣ, ಇದು ನಮಗೆ ಬೆನಿಫಿಟ್ ಆಗಿ ಚೆನ್ನಾಗಿ ಕಾಣಿಸ್ತೆ, ಮರಿಗಳ ಸಾಕಾಣಿಕೆ ಮಾಡೋದು ಸ್ವಲ್ಪ ಚೆನ್ನಾಗಿ ಕಾಣಿಸ್ತೆ. ಹಂಗಾಗಿ ಮಾಡ್ಕೊಂತ ನಮ್ಮ ಅಪ್ಪರನ್ನು ಇದ್ರು, ನಮ್ಮ ಅಪ್ಪರನ್ನು ಒಂದು ಅವರು ಒಂದು 100 ಕುರಿ ಮಠ ಮೇಯಿಸಿದ್ದಾರೆ. ನಮ್ದು ಎಜುಕೇಶನ್ ಸಂಬಂಧ ಅವ್ರು ನಮ್ಮ ಮಾರಿದ್ರು ಅವಾಗ. ಇವಾಗ ರಿಟರ್ನ್ ನಾವ ಚಲೋ ಮಾಡಿದ್ವಿ.
ನೀವು ಒಳ್ಳೆ ಮಾಡ್ಬೇಕಂತ ಮಾಡಕತ್ತೀರಿ.
ಹ್ಞೂ ಹ್ಞೂ ಹ್ಞೂ.
ಅಂದ್ರ ಇದೇ ತರ ಶೆಡ್ ಈಗ ಈ ಇದು ಆಗಿರ್ಬೋದು, ಖಾನೆ ಬಾಕ್ಸ್ ಆಗಿರ್ಬೋದು.
ಹಾಂ, ಬಾಕ್ಸ್ ಒಂದು. ಹಾಂ, ಐದು ಇದಾವಣ್ಣ ಬಾಕ್ಸ್. ಹ್ಞೂ.
ಈ ಸೈಡ್ ಎಷ್ಟದ ಬಾಕ್ಸ್?
ಈ ಸೈಡ್ ಬಾಕ್ಸ್ ಮೂರು ಇದಾವಣ್ಣ, ಈ ಸೈಡ್ ಬಾಕ್ಸ್ ಎರಡು.
ಮೂರ.
ಅಂದ್ರೆ ಅಣ್ಣ, ಇವು ನಾವು ಈ ಬಾಕ್ಸ್ ಯಾವ ಟೈಪ್ ಮಾಡೀವಿ ಅಂದ್ರೆ ಕುರಿ ಸೈಜ್ ಮೇಲೆ ಮಾಡೀವಿ ನಾವು. ಈಗ ದೊಡ್ಡ ಇದ್ರಪ್ಪ ಅಂದ್ರೆ ಈಗ ಇಲ್ಲಿ ಇದರಲ್ಲಿ ಒಕ್ಕನೋದು ತೆಗೆಯೋದು, ಸಣ್ಣ ಹೋದ್ರಪ್ಪ ಅಂದ್ರೆ ಇದ್ರ ಇದು ಸಣ್ಣ ಇದ್ರ ಮರಿಗಳು ಬರಲ್ಲ ಕಡೆಗೆ.
ಅದ್ರಾಗ ಬರಕ್ ಚಾನ್ಸ್ ಇರಲ್ಲ.
ಬರಕ್ ಚಾನ್ಸ್ ಇಲ್ಲ ಅಣ್ಣ. ಇವಕ್ಕೆ ಅಂತ ಇದರಲ್ಲಿ ದೊಡ್ಡ ವೈಕಿಂದ ಅಂದ್ರೆ ಮೋತಿ ಇದ್ ಮಾಡಿ ತಿನ್ನಕ್ ಆಗೋಲ್ಲ. ಹಂಗಾಗಿ ಇದು ಮರಿ ಒಂದೇ ಸೈಜ್ ಮೇಲೆ ಮಾಡೀವಿ ಅಣ್ಣ.
ಅಂದ್ರೆ ಮರಿಗೊಂದ್ ಕಾನೆ, ಕರಿಗೊಂದ್ ಕಾನೆ, ದೊಡ್ಡ ಕುರಿ
ಹಾಂ, ಕುರಿಗೆ ಒಂದು, ಹಾಂ, ಕುರಿಗೆ ಮತ್ತೆ ದೊಡ್ಡ ಕುರಿಗೆ, ಹಾಂ, ಇವು ಟ್ಯಾಗ್ರಿಗೆ ಬೇರೆ ಅಣ್ಣ. ಆ ಥರ ಟೈಪ್ ಐದು ಮಾಡ್ಕೊಂಡಿವಿ ಅಣ್ಣ.
ಇವು ಈ ಮ್ಯಾಟ್ ಇದು ಹಾಕ್ಸ್ತಾರಲ್ಲ ಅಣ್ಣ, ಇವು ಒಳ್ಳೇದ ಕೆಳಗೆ?
ಹಾಂ, ಬೆಸ್ಟ್ ಅಣ್ಣ. ಇದು 2 3 ಕ್ವಿಂಟಲ್ 5 ಕ್ವಿಂಟಲ್ ಬರ್ತವೆ ಒಂದು ಇದು ಒಂದು ಇದಣ್ಣ, ಒಂದು ಬಾಕ್ಸ್ ಅಣ್ಣ.
ಒಂದ್ ಬಾಕ್ಸ್.
ಹಾಂ.
ಅಂದ್ರೆ ನಿಮ್ಗೆ ಎಷ್ಟು ಹೋಗಿದೆ ಅಣ್ಣ ಇದು ಮ್ಯಾಟ್?
ಇದು ನಮ್ಗೆ 1.5 ಲಕ್ಷ ಚಿಲ್ಲರೆ ಐತೆ ಅಣ್ಣ. ಅಂದ್ರೆ ಡೆಲಿವರಿ ಅವರ ಮಾಡಿ ತಮ್ಮಂದು ಅವರ ಅವರ ತಮ್ಮಂದು ಇದು ಮಾಡಿ 1.5 ಲಕ್ಷ.
ಕೊಟ್ಟಾರ.
ಹ್ಞೂ, ಇದು ಒಂದು ಒಂದು ಪೀಸ್ ಅಣ್ಣ 520 ರೂಪಾಯಿ ಬೀಳ್ತಾನೆ ಅದು. ಈ ತಮಿಳ್ ತೆಲಂಗಾಣದಾಗ ಮಾತಾಡ.
ಇದು ಎಲ್ಲ ಫುಡ್ ಹಾಕುತ್ತಾನೆ ಇದೆಲ್ಲ?
ಹಾಂ, ಇದೆಲ್ಲ ಫುಡ್ ಹಾಕ್ತೀನಿ.
ಶೆಡ್ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ ಶೆಡ್ ಎಲ್ಲ.
ಹ್ಞೂ.
ಇದು ನೀರಿನ ಸಿಸ್ಟಮ್ ಎಲ್ಲ ಇದು ಇಲ್ಲೇ ಅದ?
ಹಾಂ ಅಣ್ಣ, ಈ ಸಿಂಟ್ಯಾಕ್ಸ್ ಅಂದ್ರೆ ಅಣ್ಣ ಪೈಪ್ ಲೈನ್ ಮಾಡಕ್ ಬಂದೀವಿ ಅಣ್ಣ. ಅದು ಪೈಪ್ ಲೈನ್ ಸುಮ್ಮನೆ ವೇಸ್ಟ್ ಅಣ್ಣ. ಯಾಕಂದ್ರೆ ಇವು ಟೈಗರ್ ಮರಿ ಪಗರ್ ಮರಿ ಏನ್ ಮಾಡ್ತಾವಣ್ಣ. ಈ ಮ್ಯಾಲೆ ಆದ್ರೆ ಅಡ್ಡಿ ಇಲ್ಲ, ಇಲ್ಲಿ ಮಟ್ಟ ಆದ್ರೆ ಅಡ್ಡಿ ಇಲ್ಲ. ಸೊ ಅಮೌಂಟ್ ಎಷ್ಟು ಅಂತ ನಾವು ಸುಮ್ಮನೆ ಏನಪ್ಪ ಅಣ್ಣ ಒಂದು ಪೈಪ್ ಇಟ್ಕೊಂಡ್ವಿ.
ಎಲ್ಲೆಲ್ಲಿ ಬೇಕು ಅಲ್ಲೆಲ್ಲಿ ಬಿಟ್ಕೊಂತೀರಿ.
ಹಾಂ, ಎಲ್ಲೆಲ್ಲಿ ಬೇಕಣ್ಣ ಇಲ್ಲಿ ಎಲ್ಲ ಇವು ಬಾಕ್ಸ್ ನೀರಿಂದ ಐತಲ್ಲ, ಅವ್ರಕ್ಕೆ ಹಾಕೋದು, ಮತ್ತೆ ನೀರು ಸಾಕತ್ತ ಸುತ್ತಿ ಇದ್ರ ಮೇಲೆ ಇಟ್ಬಿಡೋದು.
ಇವಾಗ ಹೊಸ್ದಾಗಿ ಟಗರು ಮರಿ ಸಾಕಾಣಿಕೆ ಮಾಡ್ತಿರ್ತಾರ. ಇವಾಗ ನೀವು ಒಂದ್ ಬ್ಯಾಚ್ ತೆಗೆದಿರಿ ಟಗರು, ನಿಮ್ಗೆ ಸ್ವಲ್ಪ ಅನುಭವ ಐತೆ.
ಹಾಂ ಅಣ್ಣ, ತೆಗ್ದೀವಿ.
ಇವಾಗ ಹೊಸದಾಗಿ ಮಾಡ್ತಿರ್ತಾರ, ಹೊಸದಾಗಿ ಮಾಡೋರ್ಗನ ಏನು ಇದೇ ರೀತಿ ಶೆಡ್ ಮಾಡ್ರೆ ಅವ್ರಿಗೆ ಉತ್ತಮ ಅನ್ಸುತ್ತೆ ಏನ ನೀವು ಸ್ಟಾರ್ಟಿಂಗ್ ಅಲ್ಲಿ?
ಹಾಂ ಹಾಂ. ಇಲ್ಲ ಅಣ್ಣ, ಅವರು ಬಜೆಟ್ ಮೇಲೆ ಅಣ್ಣ. ಇದೇ ಥರ ಮಾಡ್ಬೇಕನ್ನೋದೇನಿಲ್ಲ, ಅವ್ರ ಇನ್ಕಮ್ ಮೇಲೆ ಅವ್ರು ಹೆಂಗೆ ಮಾಡ್ಬೋದಣ್ಣ. ಇವಾಗ ಅಮೌಂಟ್ ಇದ್ದವ್ರು ಬೇಸಿದೆ, ಯಾಕಂದ್ರೆ ಅಣ್ಣ ಸುಡೇಬಲ್ ಅಣ್ಣ, ಇದು ಬೆಸ್ಟ್. ಇದು ನಮ್ಮ ಲೆಕ್ಕಕ್ಕೆ ಬೆಸ್ಟ್ ಇದು. ಆಲ್ಮೋಸ್ಟ್ ಅಲ್ಲಿ ಇಲ್ಲ ಅಂದ್ರೂ ಮಾಮೂಲಿ ಮಾಡೋದ್ರಿಗೆ ಬೆಸ್ಟ್ ಅಣ್ಣ. ಹಂಗೆ ಆ ಥರ ಏನಿಲ್ಲ.
ಕೆಲವೊಬ್ರು ಕೆಳಗಡೆ ಒಂದ್ ಚಿಕ್ಕದಾಗಿ ಮಾಡ್ಕೊಂಡು
ಇಲ್ಲ ಅಣ್ಣ, ಕೆಳಗಡೆ ಹೆಂಗಂದ್ರೆ ಅಣ್ಣ ಸ್ವಲ್ಪ ಲೇಬರ್ ಜಾಸ್ತಿ ಇರುತ್ತೆ ಅಣ್ಣ. ಅದು ಹೆಂಗ್ ಲೇಬರ್ ಜಾಸ್ತಿ ಇಂದ ಈಗ ಕ್ಲೀನ್ ಮಾಡ್ಬೇಕು, ರೆಗ್ಯುಲರ್ ಕ್ಲೀನ್ ಮಾಡ್ಬೇಕಂದ್ರೆ, ಡೈಲಿ ಕ್ಲೀನ್ ಮಾಡ್ಬೇಕಂದ್ರೆ. ಆಮೇಲೆ ಈ ಫುಡ್ಡು ಏನು ಮಾಡ್ತೇವಣ್ಣ, ಈ ಕೆಳಗಡೆ ಅಂದ್ರೆ ಎಂತ ನಾವು ಇದು ಮಾಡಿದ್ರು ಒಣ ಆಗಲ್ಲ ಅಣ್ಣ. ಇಲ್ಲಿ ಯಾತಪ್ಪ ಅಂದ್ರೆ ಏನಿಲ್ಲ ಅಣ್ಣ, ಈಗ ಅದು ಆಲ್ಮೋಸ್ಟ್ ಅಲ್ಲಿ ಏನು ಇಕ್ಕೆ ಹಾಕ್ಲಿ ಏನೇ ಹಾಕ್ಲಿ ಕೆಳಗಡೆ ಹೋಗ್ಬಿಡ್ತಾವ.
ಹೌದು.
ಏನ್ ಸಮಸ್ಯೆ, ಲೇಬರ್ ಭಾಳ ಖರ್ಚು ಕಮ್ಮಿ ಇದೆ, ಅದಕ್ಕೆ ಲೇಬರ್ ಜಾಸ್ತಿ ಆಗುತ್ತೆ.
ಅಂದ್ರೆ ಇದು ಗುಡಿಸೋದು ಇದು ಜಾಸ್ತಿ
ಏನಿಲ್ಲ ಅಣ್ಣ ಇದು. ಏನು ನಾವು 6 ತಿಂಗಳಿಗೊಮ್ಮೆ ವರ್ಷಕ್ಕೊಮ್ಮೆ ನಿಮ್ಗೆ ಯಾವಾಗ ಅನುಕೂಲ ನಾವು ಬುಡಕಲ್ ತೆಗೆದು ಹಾಕ್ಯಬೋದು.
ಹೌದಾ? ಕೆಳ ಪೂರ ಕೆಳಗಡೆ ಬಿದ್ದಿರುತ್ತೆ.
ಇದು ಹಂಗಲ್ಲ ಅಣ್ಣ, ಅದು ಕೆಳಗಡೆ ಪೂರ ನೆಲಕ್ಕಾದ್ರಪ್ಪ ಅಂದ್ರೆ ಪೂರಾ ಆದ್ರೂ ಆಲ್ಮೋಸ್ಟ್ ಇಲ್ಲಿ ಮ್ಯಾಗ ಇದ್ರೂ ಕುರಿ ಆತು ಮರಿ ಆತು ಕೆಳಗಡೆ ಬಿಡ್ಲೇಬೇಕಣ್ಣ.
ಹೌದು.
ಒಂದು ತಾಸು ಆತು, ಬೆಳಗ್ಗೆ ಒಂದು ಟೈಮ್ ಸಾಯಂಕಾಲ ಒಂದು ಟೈಮ್ ಕೆಳಗೆ ಇಳಿಸ್ಬೇಕು.
ನೀವು ಟಗರ್ ಮರಿ ಮಾಡಿದ್ರಲ್ಲ, ಅವನ್ನ ಕೆಳಗಡೆ ಬಿಡ್ತೀರಾ?
ಇಲ್ಲ ಅಣ್ಣ, ನಾವು ಅವನ್ನ ಸ್ಟಾರ್ಟಿಂಗ್ ಹೆಂಗ್ ಮಾಡಿದ್ವಿ ಅಂದ್ರೆ ಕುಲ ಬಿಡಿದ್ವಿ ಅಣ್ಣ, ಹಾಗಾದ್ರೆ ಬಾಕ್ಸ್ ಒಳಗೆ ಕುಲ ಬಿಡಿದ್ವಿ. ಅವು ಒಂದು 4ರಿಂದ 5-6 ತಿಂಗಳ ಮಟ್ಟ ಬಿಟ್ಟಿದ್ವಿ ಅಣ್ಣ. ಆಮೇಲೆ ಏನೈತಿ ಅವ್ನ ಕಟ್ಟಿದ್ವಿ ಅಣ್ಣ. ಆಲ್ಮೋಸ್ಟ್ ಕಟ್ಟೆಗೆ ಮೇಯ್ಸ್ಬೇಕಣ್ಣ ಟಗರ್ ಮರಿ ಅವ್ನು.
ಹೌದಾ? ಬಿಡಬಾರ್ದ?
ಇಲ್ಲ ಅಣ್ಣ, ಬಿಡ್ಬಾರ್ದು. ಕಟ್ಟೆಗೆ ಮೇಯ್ಸಿದ್ರೆ
ಈ ಬಿಡೋದ್ರಿಂದ ಕಟ್ಟಾಕೋದ್ರಿಂದ ಏನು ಉಪಯೋಗ?
ಇಲ್ಲ ಅಣ್ಣ, ಈಗ ಯಾಕಂದ್ರಪ್ಪ ಅಂದ್ರೆ ಅವು ಹಾರಾಡ್ತಾವಣ್ಣ, ಹಾರಾಡ್ತಾವಲ್ಲ, ಹಂಗಾಗಿ ಸ್ವಲ್ಪ ಇದು ಬರಲ್ಲ ಅಂತಾರ. ಈ ಕಟ್ಟೆಗೆ ಮಿಷಿನ್ ಆ ಥರ ಏನಿಲ್ಲ ಅಣ್ಣ, ಕಟ್ಟೆಗೆ ಮಿಷಿನ್ ಸ್ವಲ್ಪ ಉತ್ತಮ. ಯಾವ ಇಲ್ಲ ಹಿಂಗೆ ಬಡ್ದಾಡೋದಲ್ಲಿ ಏನಾರ ಮಾಡಲಿ ಏನಾರ ಕಾರ್ಯದಲ್ಲಿ ಇದಾಕ ಕಟ್ಟೆಗೆ ಮಿಷಿನ್ ಅಂದ್ರೆ ಏನು?
ಕುರಿಗಳು ಆ ಮೇಕೆ ಆ ಥರ ಬಿಟ್ಟರೆ ಪರವಾಗಿಲ್ಲ.
ಹಾಂ, ಕುರಿಗಳು ಆಡುಗಳು ನಡೀತೈತೆ ಅಣ್ಣ.
ಹಂಗೆ ಕೆಳಗಡೆ ಹೋಗ್ಬೇಡ. ಫುಡ್ ಬಗ್ಗೆ ನಾವು ಎಲ್ಲ ತೋರ್ಸೋಣ.
ಫುಡ್ ಇಲ್ಲೇ ಐತೆ ಬೇಡ, ಅಲ್ಲಿ ಕೆಳಗಡೆ ಇರೋದ ಸ್ಟೋರೇಜ್ ರೂಮ್ನಾಗ ತೋರ್ಸಮಂತ.
ಆಯ್ತಾ?
ಫುಡ್ ಇಲ್ಲೇ ಇದೆ. ಇದು ಮೆಕ್ಕೆಜೋಳ ಅಣ್ಣ ಸರ್.
ಇವಾಗ ನೀವು ಈ ಕುರಿಗಳಿಗೆ ಕೊಡ್ತೀರಾ ನೀವು?
ಹಾಂ, ಇದು ಕುರಿಗಳೇ ಅಣ್ಣ. ಸಾಯಂಕಾಲ ಒಂದು ಕುರಿ ಏನಿಲ್ಲ ಅಂದ್ರೆ ಒಂದು 800ರಿಂದ 600 ಗ್ರಾಮು 800 ಗ್ರಾಮು ಮಟ್ಟ ಕೊಡ್ತೀವಿ ಒಂದೊಂದು ಕುರಿಗಳಿಗೆ ನಾವು.
ಇದನ್ನು ಹೊಡೆದು
ಇದು ನುಚ್ಚಣ್ಣ, ಇದು ಮರಿಗೆ ಇದು ಇದೇ ಮೆಕ್ಕೆಜೋಳ ನುಚ್ಚ, ಇದು ಮರಿಗೇನು, ಇದು ಒಂದು ಇದೇನು, ಇದು ಗೋಧಿ, ಗೋಧಿ ಟೈಪ್ ಅಣ್ಣ. ಇದು ಗೋಧಿ ಹಿಟ್ಟ ಅಂದ್ರೆ ಅದೊಂದು ಇದು ಬರ್ತೇವೆ, ಅದನ್ನ ನಾನು ಮರಿಗಳ ಅಷ್ಟು ಹಾಕ್ತೀವಿ ಅಣ್ಣ. ಆಮೇಲೆ ಇದು ಇದೆ ಅಣ್ಣ, ಇದು ಕ್ಯಾಲ್ಸಿಯಂ ಅಂತ.
ಅದು ಯಾವ್ದಣ್ಣ ಎಣ್ಣೆ? ಕ್ಯಾಲ್ಸಿಯಂ.
ಕ್ಯಾಲ್ಸಿಯಂ ಅಂತ ಒಂದೊಂದು 10 ml ಕೊಡ್ತೀವಿ.
ಅದು ಅಂದ್ರೆ ಟಗರ್ ಮರಿ ಸಾಕ್ತಾರಲ್ಲ ಅವರು ಅದನ್ನ ತಗೊಂಬಂದ್ರೆ ಚೆನ್ನಾಗಿರ್ತದೆ.
ಕುರಿಗೆ ಅಣ್ಣ, ಕುರಿ. ಹಾಂ ಅಣ್ಣ, ಕುರಿಗೆ ಅಣ್ಣ. ಹಾಂ, ಟ್ಯಾಗರ್ ಮರಿ. ಹಾಂ, ಚೆನ್ನಾಗಿರುತ್ತೆ ಅಣ್ಣ ಕ್ಯಾಲ್ಸಿಯಂ. ಇನ್ನೊಂದು ಐತೆ ಅಣ್ಣ ಲಿವರ್ ಟಾನಿಕ್, ಅದು ಇದು ಲಿವರ್ ಟಾನಿಕ್ ಅಣ್ಣ.
ಇವು ಕೊಡೋದ್ರಿಂದ ಏನು ಉಪಯೋಗ ಅಣ್ಣ?
ನೋಡಿ ಅಣ್ಣ, ಕುರಿ ಹೆಲ್ತಿಯಾಗಿರ್ತವಣ್ಣ. ಆಮೇಲೆ ಉಚ್ಕೊಳೋದಾತು, ಆಮೇಲೆ ಏನಾರ ಇದಾತು, ಇದು ಕ್ಲೀನ್ ಆಗುತ್ತೆ ಅಣ್ಣ.
ಎಲ್ಲ
ಈಗ ನಾವು ಈಗ ಈ ಕಾಳಾತು ಏನಾರ ಆತು ತಿಂದಿರ್ತೇವಲ್ಲ ಅಣ್ಣ, ಜೀರ್ಣ ಆಗುತ್ತೆ.
ಜಡ್ ಬರಕ್ಕಿಂತ ಮುಂಚೆ ಜೀರ್ಣ.
ಹಾಂ, ಜೀರ್ಣ ಆಗುತ್ತೆ. ಆಮೇಲೆ ಇಲ್ಲಿ ಐತಿ ನೋಡಿ ಅಣ್ಣ, ಈ ಕುರಿಗಳು ಈ ಇಂಥವು ಹೊಲಸು ಇಂಥವು ಏನು ಸಿಕ್ಕಿರ್ತಾವಲ್ಲ, ಇಂಥವು ಏನಾರು ಇದ್ರೂ ಉಚ್ಕೊಂಡು ಬಿಡ್ತಾವ.
ಅಂದ್ರೆ ಈ ರೋಗ ಬರೋದ್ ತಡೆಗಟ್ಟುತ್ತೆ ಇದರಿಂದ.
ಹಾಂ, ರೋಗ ಬರ್ಲಾರ್ದ ತಡಿತೀನಿ. ಈಗ ನಾವು ಲೆಟರ್ ಹೌದಣ್ಣ.
ಇದಾನ?
ಇದು ಕ್ಯಾಲ್ಸಿಯಂ ಅಂತ ಅಣ್ಣ. ಈ ವೀಕ್ ಇದ್ದು ಈ ಏನೋ ತಿಂದಿದ್ದು ಹೊಳಿ, ಈ ಕಾಳಪ್ಪ ತಿಂದಿದ್ದು ಒಳಗೆ ಒಳ ತ್ರಿಷಿ ಅಂತವಣ್ಣ.
ಹಾ, ಅಂದ್ರ
ಇವು ಹೆಚ್ಚಾದ ಕಾಳು ತ್ರಿಷಿ ಅಂತಾವಲ್ಲ ಅರ್ಸಕ್ತಿಗೆ.
ಹಾ. ಹ್ಮ್ ಹ್ಮ್. ಅಂದ್ರೆ ಇವಾಗ ಜಾಸ್ತಿ ಇದನ್ನ ಹಾಕಿದ್ರೆ ಜಾಸ್ತಿ ಹಸುವಾಗಿ ಜಾಸ್ತಿ ಹ್ಮ್.
ಹಾಂ, ಸೋಯ ಜಾಸ್ತಿ ತಿಂತಾವಣ್ಣ. ಕ್ಯಾಲ್ಸಿಯಂ ಅಂದ್ರೆ ಸ್ವಲ್ಪ ಹೆಲ್ತಿ ಆಗಿರ್ತಾವ.
ಅಂದ್ರೆ ಒಟ್ಟ ಒಟ್ಟು ಕೊಡೋದು.
ಹಾಂ, ಹೆಲ್ತಿ ಇರ್ತಾವ. ಇದು ಬ್ಯಾಳಿ ಕಾಳು ಅಣ್ಣ. ತೊಗರಿ.
ತೊಗರಿನೂ ಹಿಡಿತೀರ ಅಣ್ಣ?
ಹಾಂ, ತೊಗರಿ ಅಣ್ಣ. ಇವು ಮರಿ ಅಣ್ಣ.
ಹ್ಮ್ ಹ್ಮ್.
ಇವು ಮರಿ ಅಣ್ಣ. ಶೇಂಗಾದಂಡಿ ಐತಿ, ಶೇಂಗಾದಂಡಿ ಕೆಳಗೆ ಐತಿ, ಸ್ಟೋರೇಜ್ ರೂಮ್ ಆಗೈತಿ.
ಹ್ಮ್. ಭಾಳ ಅಂದ್ರೆ ನೀವೆಲ್ಲ ಭಾಳ ಸಿಸ್ಟಮ್ ಮಸ್ತ್ ಮಾಡ್ಕೊಂಡಿರ ಅಣ್ಣ.
ಹ್ಞೂ, ಐತೆ ಅಣ್ಣ.
ಇಲ್ಲೇ ಒಬ್ರು ಇಲ್ಲೇ ಮಕ್ಕಂತೀರ ಅಣ್ಣ ರಾತ್ರಿ?
ಹಾಂ ಅಣ್ಣ, ರೆಗ್ಯುಲರ್ ಇಲ್ಲೇ ಇರ್ತೀವಿ ಅಣ್ಣ ಒಬ್ರು.
ಅಂದ್ರೆ ನಿಮ್ದು ಇಲ್ಲೇ ಇದೆಲ್ಲ ನಿಮ್ದೇ ಭೂಮಿ ಅಣ್ಣ?
ಹಾಂ, ನಮ್ದು ಅಣ್ಣ ಇದು ಒಂದು 4, 4.5 ಐತೆ ಅಣ್ಣ.
ಅಂದ್ರೆ ಹೊಸ ಮನೆ ಕಟ್ತಿದ್ರ?
ಹಾಂ, ಮನೆ ಐತೆ ಅಣ್ಣ. ಇನ್ನೂ ಒಂದು 15 ದಿನ ಓಪ್ನಿಂಗ್.
ಹ್ಮ್.
ಫ್ಯಾಮಿಲಿ ಇಲ್ಲೇ ಇರ್ಬೇಕಂತ.
ಅದು ಉಳಿ ಒಟ್ಟ ಅಣ್ಣ?
ಹಾಂ, ಅದು ಉಳ್ಳಿ ಅಣ್ಣ, ಹುಳ್ಳಿಕಾಯಿನ ಅದು.
ಇನ್ನೂ ಬರ್ದಿಲ್ಲ?
ಇಲ್ಲ, ನನ್ನ ರಾಶಿ ಮಾಡಲ್ಲ ಅಣ್ಣ. ಆಗ ನಾವು ಆಗಸ್ಟ್ ಹಾಕಿಟ್ಟು ಕುರಿ ಹಾಕ್ತೀವಿ ಅಣ್ಣ.
ಮೆಕ್ಕೆಜೋಳ ನೀವು ಹೊಲ್ದಾಗ ಬೆಳಿತೀರ ಏನು ಒಟ್ಟಿಗೆ ತಂದು ಹಾಕೊಂಡ್ಬಿಡ್ತೀರ?
ಇದಲ್ಲ ಅಣ್ಣ, ಇದು ಹೊಲ್ದಂದ ಎಣ್ಣೆ ಅದು.
ಹ್ಮ್. ನೀವು ಹೊಲ್ದಾಗ ಬೆಳೆದಿರಲ್ಲ.
ಹಾಂ.
ಸಜ್ಜಿ ಒಟ್ಟು ಎರಡು ಮಿಕ್ಸ್ ಇದೆ, ಸಜ್ಜಿ ಮೆಕ್ಕೆಜೋಳ ಎರಡು ಮಿಕ್ಸ್ ಹಾಕಿ.
ಹಾಂ, ಮಿಕ್ಸ್ ಅದಾವ.
ಹ್ಮ್.
ಆಲ್ಮೋಸ್ಟ್ ಅಲ್ಲಿ ಏನದು ಮೊನ್ನೆ ಇಲ್ಲಿ ಚಮ್ಮ ಸುತ್ತಿದ ಅದಕ್ಕೆ ಕಲಬೆರಕೆ.
ಇದು ಇನ್ಸಮ್ ಎಲ್ಲ ಆ ಥರ ಮಾಡಿ.
ಹ್ಞೂ, ಆ ಥರ ಮಾಡೋಣ. ಈಗ ಒಂದು ಸ್ವಲ್ಪ ನೆಲ ಕ್ಲೀನ್ ಮಾಡಿ ಸೊ ಇನ್ ಮಾಡ್ಬೇಕಂತ ಬ್ಯಾರ್ಲಿಗೆ ಹಾಕೋದು ಬೇಸಿ ಅಂತ.
ಹಾ, ಹೌದು, ಡ್ರಮ್ ಹಾಕಿ.
ಬ್ಯಾರ್ಲಿ ಹಾಕ್ಬಿಟ್ರೆ ಅಣ್ಣ, ಹಾಂ, ಉಳ್ ಮಿಷಿನ್ ಹತ್ತಲ್ಲ ಗಾಳಿ ನಾಡಲ್ಲ.
ಹೌದು, ಭಾಳ ತುಟ್ಟಿ ಮಾಲ್ ಅಣ್ಣ ಇದು.
ಹಾಂ ಅಣ್ಣ.
ಈಗ ಕೆಲವೊಬ್ರು ಒಂದ್ ಚೀಲ ತಗೊಂತ ಜಾಸ್ತಿ
ಏನಿಲ್ಲ ಅಣ್ಣ, 1400 ಹಿಂಗೈತೆ ಅಣ್ಣ ಅದು.
ಅಂದ್ರೆ ಭೂಮಿ ಜಾಸ್ತಿ ಇರುತ್ತಲ್ಲ ನಿಮ್ಗೆ?
ಹಾಂ, ಐತೆ ಅಣ್ಣ, ಒಂದು 25ರಿಂದ 30 ಎಕರೆ ಐತೆ ಅಣ್ಣ. ಹ್ಞೂ.
ಅಂದ್ರೆ ಹೊಲದಲ್ಲೇ ಬೆಳೆದ್ರೆ.
ಹಾಂ, ಹೊಲ್ದಲ್ಲಿ.
ಈ ಒಟ್ಟಲ್ಲಿ ಯಾವ ಮಿಕ್ಸ್ ಅದಾವ ಅಣ್ಣ?
ಕಡಲೆ ಒಟ್ಟು ಐತೆ ಅಣ್ಣ, ಉಳ್ಳಿ ಒಟ್ಟು, ಆಮೇಲೆ ಶೇಂಗಾದ ಒಟ್ಟು, ತೊಗರಿ ಒಟ್ಟು.
ಅಂದ್ರೆ ಅಷ್ಟು ಒಂದು ವಿಶೇಷ ಹಾಕಿಲ್ಲ.
ಹಾಂ, ಮೆಕ್ಕೆಜೋಳ ರೊಟ್ಟಿ, ಅಲಸಂದಿ ಎಲ್ಲ ಐತೆ ಅಣ್ಣ ಇದ್ರಾಗ.
ಈ ಕುರಿಗಳಿಗೆ ಕೊಡ್ತೀರಿ ಇದು?
ಹಾಂ, ಕುರಿಗಳಿಗೆ ಹಾಕ್ತೀವಿ ಅಣ್ಣ.
ಈಗ
ಇದು ಚಾಪ್ ಕಟ್ರ.
ಇದಂದ್ರ ನುಚ್ಚ್ ಹಾಕಕ.
ಕಾಳು ನುಚ್ಚು, ಕಾಳು ನುಚ್ಚು, ಮೇವು.
ಎಷ್ಟು ಬಿತ್ತಣ್ಣ ನೀವು ಮಿಷಿನ್?
ಇದು 57,000 ಐತೆ ಅಣ್ಣ.
50,000.
ಹ್ಞೂ ಜಿ.
ಅಂದ್ರೆ ನೀವು ಅಲ್ಲಿ ಗಿರಣಿಗೆ ಹೋಗಿ ಹಾಕ್ಸ್ಕೊಂಡ್ ಬರ್ಬೇಕು?
ಇಲ್ಲ ಅಣ್ಣ, ಆ ಥರ ಏನಿಲ್ಲ. ಇಲ್ಲೇ ನಾವು ಇಲ್ಲೇ ಹಾಕ್ಸ್ಕೊಂಡ್ಬಿಡ್ತೀವಿ.
ಅಂದ್ರೆ ಒಳ್ಳೆ ಚೆನ್ನಾಗಿ ಸಿಸ್ಟಮೆಟಿಕ್ ಮಾಡ್ಯಾರ. ಅಂದ್ರೆ ಇನ್ನೂ ಮರಿ ತಂದಕ್ಕೆ ಕರೆಕ್ಟ್.
ಇನ್ನೂ ತಂದಕ್ಕೆ ಹೋಗೋಣ. ಇನ್ನೂ ಸ್ವಲ್ಪ ಕೆಲಸನ ಅದಾವಣ್ಣ, ಎಲ್ಲ ನೀಟ್ನೆಸ್ ಇಲ್ಲ. ಇನ್ನೂ ನೀಟ್ನೆಸ್ ಮಾಡ್ಕೋಬೇಕು ಇನ್ನು.
ಅಂದ್ರೆ ನೀವು ಎಲ್ಲ ಅಣ್ಣ ತಮ್ಮರೆಲ್ಲ ಸೇರಿ ಇದನ್ನ ಕಲ್ತಾ ಇದ್ರಿ, ಏನ್ ಬಂದ್ರೆ ಎಲ್ಲ ನೋಡ್ಕೊಂಡು.
ಹಾಂ, 5 ಮಂದಿ ಕಲ್ತಿದ್ದೀವಿ ಅಣ್ಣ. 5 ಮಂದಿ. ಹಾಂ. ಹಾಂ, ಎಲ್ಲ ಒಬ್ರು ಇಲ್ಲ ಅಂದ್ರೆ ಒಬ್ರು ಮ್ಯಾನೇಜ್ಮೆಂಟ್ ಮಾಡ್ತಾರಣ್ಣ. ಆ ಥರ ಏನಿಲ್ಲ, ಒಬ್ರು ಅಂತ ಏನಿಲ್ಲ.
ಇಲ್ಲಿ ಜಾಸ್ತಿ ಇರೋರು ಯಾರು?
ಜಾಸ್ತಿ ಅಂದ್ರೆ ನಾವು ನಮ್ಮ ಅಣ್ಣಾರು.
ಎಲ್ಲ ಮೇಂಟೆನೆನ್ಸ್ ಮಾಡಿ.
ಹಾಂ, ನಾವಿಬ್ಬರು.
ಒಳ್ಳೆಯದು.